ಉತ್ತರ ಬಹಳ ಸಿಂಪಲ್ ಇದೆ ಸಭಾಧ್ಯಕ್ಷರೇ. ಮಾನ್ಯ ಸದಸ್ಯರು ಕೇಳಿದ್ದಾರೆ, ಹುಬ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಈ ಒಂದು ವರ್ಷದಲ್ಲಿ ಎಷ್ಟು ಬಡಾವಣೆಗಳಿಗೆ ಅನುಮೋದನೆಯನ್ನು ನನ್ನ ಇಲಾಖೆಯಿಂದ ಕೊಟ್ಟಿದ್ದೀರಿ ಅಂತ. ನಾನು ಹೇಳಿದ್ದೀನಿ, ಅದಕ್ಕೆ 122 ಖಾಸಗಿ ಬಡಾವಣೆಗಳ ನಿರ್ಮಾಣಕ್ಕೆ ಅನುಮತಿ ಕೊಟ್ಟಿದ್ದೀವಿ ಅಂತ. ಎರಡನೇ ಪ್ರಶ್ನೆ ಕೇಳಿದ್ದೀರಿ, ಅನಧಿಕೃತ ಬಡಾವಣೆಗಳು ನಿರ್ಮಾಣ ಆಗಿರೋದು ನಿಮ್ಮ ಗಮನಕ್ಕೆ ಬಂದಿದೆಯಾ ಅಂತ ಕೇಳಿದ್ದೀರಿ. ಹೌದು, ಬಂದಿದೆ ಅಂತ ಹೇಳಿದ್ದೀವಿ. ಮೂರನೇ ಪ್ರಶ್ನೆ ಕೇಳಿದ್ದೀರಿ, ಅನಧಿಕೃತ ಬಡಾವಣೆಗಳ ಸಂಬಂಧಿಸಿದಂತೆ ನಗರಾಭಿವೃದ್ಧಿ ಯಾವ ರೀತಿಯ ಕ್ರಮ ಕೈಗೊಂಡಿದೆ ಅಂತ ಕೇಳಿದ್ದೀವಿ. ಸಭಾಧ್ಯಕ್ಷರೇ, ಈಗ ಕ್ರಮ ತಗೊಳ್ಳೋದು ಅಂದ್ರೆ ನಾವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಮುಖಾಂತರನೇ ನಾವು ಕ್ರಮ ತಗೋಬೇಕು ಸಭಾಧ್ಯಕ್ಷರೇ. ತಹಸೀಲ್ದಾರ್ ಅವರ ಮೂಲಕ ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರಗಳ ಕಾಯ್ದೆ 1987 ಕಲಂ 32ರ ಅನ್ವಯ ಹಾಗೂ ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನಾ ಕಾಯ್ದೆ ಅಡಿಯಲ್ಲಿ 1961 ಕಲಂ 17 ಅನ್ವಯ ನೋಟಿಸ್ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಅದರಂತೆ ಈ ಅನಧಿಕೃತ ಬಡಾವಣೆಗಳು ಯಾವ ಇದಾವೆ ಅವನ್ನ ತೆರವುಗೊಳಿಸುವಂತ ಕೆಲಸ ನಾವು ಮಾಡ್ತೀವಿ ಸಭಾಧ್ಯಕ್ಷರೇ. ಈಗ ಮಾನ್ಯ ಪ್ರದೀಪ್ ಶೆಟ್ಟರ್ ಅವರು ಕೇಳಿದ್ದಾರೆ ಸಭಾಧ್ಯಕ್ಷರೇ, ಇದನ್ನ
ಯಾವುದು ಮಾನ್ಯ ಸಭಾಪತಿ,
ಪ್ರದೀಪ್, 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 ಉತ್ತರ ಹೇಳೋರು, ಉತ್ತರ ಹೇಳೋರು, ಉತ್ತರ ಹೇಳಿ ಕೇಳಕ್ಕೆ ಉತ್ತರ ಹೇಳೋರು.
ಯಾವುದು ಇನ್ನೂವರೆಗೂ ಯಾವುದೇ ಅನಧಿಕೃತ ಬಡಾವಣೆ ಇದನ್ನ ಆಗಿಲ್ಲ, ಯಾವುದು ಅಂದು ಆಕ್ಷನ್ ತಗೊಂಡಿಲ್ಲ. ಅದೇ ಉತ್ತರ ಮುಗೀತಂತ ತಿಳ್ಕೊಂಡೆ ನಾನು ಅಲ್ರಿ.
ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತೀನಿ, ಹೇಳ್ತೀನಿ.
ನೀವೇನ್ ಮುಂದಿನ 122 ಖಾಸಗಿ ಲೇಔಟ್ಗೆ ಇದನ್ನ ಪರ್ಮಿಷನ್ ಕೊಟ್ರಿ, ಅದನ್ನ ನಾವು ಇರ್ತೀವಿ, ಸದಸ್ಯರಿರ್ತೇವೆ, ನಮ್ಮ ಮುಂದೆ ಆಗಿರ್ತಾವ, ಅದಾಯ್ತು. ಮುಂದ ಏನು ಅನಧಿಕೃತವಾಗಿ ಯಾವ್ದು ಆಕ್ಷನ್ ತಗೊಂಡಿಲ್ಲ, ಬರೀ ತಹಶೀಲ್ದಾರಿಂದ ನೋಟಿಸ್ ಮಾತ್ರ ಹೋಗಿದೆ. ತಗೊಳ್ರಿ, ಬರ್ರಿ, ಬುಲ್ಡೋಸರ್ ಹಚ್ಚ್ರಿ, ಮಾಡಿ ಕೆಲಸ ನೀವು ಅಂದ್ರೆ ಗೊತ್ತಾಗತ್ತಿಲ್ಲ ರೀ. ಸರ್ಕಾರಕ್ಕೆ ಎಲ್ಲಿ ಬರುತ್ತೆ ನಾಳೆ ನಿಮ್ಗೆ ಏನು ಇನ್ಕಮ್ ಬರುತ್ತೆ?
ಆಯ್ತು ಸಭಾಧ್ಯಕ್ಷರೇ, ಈಗ ನೋಟಿಸ್ ಕೊಟ್ಟಿದ್ವಿ ಸಭಾಧ್ಯಕ್ಷರೇ. ಆ ತೆರವುಗೊಳಿಸ್ಲಿಕ್ಕೆ ಸರ್ಕಾರದ ಕಡೆಯಿಂದ ಏನ್ ಕ್ರಮ ಆಗ್ಬೇಕು ನಾವು ಮಾಡ್ತೀವಿ ಸಭಾಧ್ಯಕ್ಷರೇ. ನಾನೇ ಒಂದು ಅಲ್ಲಿ ಇನ್ಸ್ಪೆಕ್ಷನ್ ಮಾಡ್ತೀವಿ ಸಭಾಧ್ಯಕ್ಷ. ಒಂದು 15 ದಿವಸ ಬಿಟ್ಟು ಪ್ರದೀಪ್ ಶೆಟ್ಟರ್ ಅವ್ರನ್ನ ಸಹ ಅಲ್ಲಿ ಆಫೀಸ್ ಕರೆಯುವಂತ ಕೆಲಸ ಮಾಡ್ತೀವಿ ಸಭಾಧ್ಯಕ್ಷ.
ಚಿದಾನಂದಗೌಡ.